ವರುಣಾರ್ಭಟಕ್ಕೆ ಸಾಯಿ ಲೇಔಟ್ ಜಲಾವೃತ ಆಗಿದೆ. ನೀರಲ್ಲಿ ಕಾರು, ಬೈಕ್ಗಳು ಮುಳುಗಿ ಜನ ಪರದಾಡ್ತಾ ಇದ್ದಾರೆ ನೋಡಿ. ವಾಹನ ಸ್ಟಾರ್ಟ್ ಆಗದೆ ಸ್ಥಳೀಯರು ಆ ವಾಹನಗಳನ್ನ ತಳ್ಕೊಂಡು ಹೋಗ್ತಾ ಇದ್ದಾರೆ ಪಾಪ ಬೈಕ್ ಸವಾರರು. ನೀರಲ್ಲಿ ಕಾರು, ಬೈಕ್ಗಳು ಮುಳುಗಿ ಪರದಾಡ್ತಾ ಇದ್ದಾರೆ. ವಾಹನ ಸ್ಟಾರ್ಟ್ ಆಗಲ್ಲ ನೀರಲ್ಲಿ. ಪ್ರತಿ ವರ್ಷ ಇದನ್ನ ನೋಡ್ತಾನೆ ಇರ್ತೀವಿ ಬಿಡಿ. ವಾಹನ ಸ್ಟಾರ್ಟ್ ಆಗಲ್ಲ, ಅದನ್ನ ತಳ್ಕೊಂಡು ಹೋಗ್ಬೇಕು. ನೀರಲ್ಲೇ ಬಸ್ ಕೆಟ್ಟು ನಿಂತು ಪ್ರಯಾಣಿಕರು ಕೂಡ ಪರದಾಡ್ತಾ ಇದ್ದಾರೆ. ಮನೆ ಮುಂದೆ ನೀರೋ ನೀರು, ಮನೆ ಮುಂದೆ ಹೊರಗಡೆ ಕಾಲಿಡಕ್ಕಾಗಲ್ಲ. ಮನೆಯೊಳಗೂ ಮಳೆ ನೀರು ನುಗ್ಗಿದೆ. ಹೊರಗೆ ಬರಲಾಗದೆ ನಿವಾಸಿಗಳು ಪರದಾಡುವಂತ ಪರಿಸ್ಥಿತಿ. ಬೋಟ್, ಟ್ರ್ಯಾಕ್ಟರ್ ಮುಖೇನ ಸ್ಥಳೀಯರು ರಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ನೋಡಿ ಅಲ್ಲಿ ಶುರುವಾಯಿತು. ಈಗ ಇದು ಇನ್ನು ಆರಂಭದಲ್ಲೇ ಬೋಟ್ ನೋಡ್ಬಿಟ್ವಿ, JCB ನೋಡ್ಬಿಟ್ವಿ ಅಂತ ಅಂದ್ರೆ ಇನ್ನು ಮುಂದೆ ಏನೇನು ಗಂಡಾಂತರ ಕಾದಿದೆಯೋ ಏನೋ ಬೆಂಗಳೂರಿಗೆ, ಇನ್ನೇನೇನು ಪರಿಸ್ಥಿತಿಯನ್ನ ನೋಡ್ಬೇಕೋ ಏನೋ ಬೆಂಗಳೂರಲ್ಲಿ. ಈ ಹೆಂಗಾಗ್ಬಿಟ್ಟಿದೆ ಅಂದ್ರೆ ರಸ್ತೆಗಳಲ್ಲೆಲ್ಲ ನೀರು ನಿಂತ್ಕೊಂಡ್ಬಿಟ್ಟಿದ್ಯಾ. ಸೊ ಮುಂದೆ ಮ್ಯಾನ್ ಹೋಲ್ ಇದೆಯಾ, ಗುಂಡಿಗಳಿದಾವ ಇಲ್ವಾ, ಏನೇನೋ ಗೊತ್ತಾಗಲ್ಲ. ಸುಮ್ಮನೆ ಹೋಗ್ತಾ ಇರ್ತೀವಿ, ಬೈಕ್ ಎಲ್ಲ ಗುಂಡಿಗಳಲ್ಲಿ ಬಿದ್ದ್ಬಿಡುತ್ತೆ ಏಕಾಏಕಿಯಾಗಿ. ಆಗ ಮುಗೀತು, ಆ ಬೈಕು ಸ್ಟಾರ್ಟ್ ಆಗಲ್ಲ. ಬೈಕ್ ಸ್ಟಾರ್ಟ್ ಆಗಿಲ್ಲ ಅಂದ್ರೆ ಅದನ್ನು ತಳ್ಕೊಂಡು ಬರ್ಬೇಕು ಅದೇ ನೀರಲ್ಲೇ. ಇನ್ನು ಮತ್ತೊಂದು ಕಡೆ ಮನೆ ಮುಂದೆನೂ ನೀರು, ಮನೆ ಒಳಗೂ ನೀರು, ಮನೆ ಒಳಗೂ ಹೊರಗಡೆನೂ ಬರಕ್ಕಾಗ್ತಾ ಇಲ್ಲ, ಮನೆ ಒಳಗಡೆನೂ ಇರಕ್ಕಾಗ್ತಾ ಇಲ್ಲ. ಇದು ಬೆಂಗಳೂರಿನ ಜನರ ಪರಿಸ್ಥಿತಿ. ಬೆಂಗಳೂರು ಅಂತ ಅಂದ್ರೆ ಸಂಪೂರ್ಣವಾದಂತ ಬೆಂಗಳೂರು ಅಂತ ಹೇಳ್ತಾ ಇಲ್ಲ, ಒಂದಿಷ್ಟು ಏರಿಯಾಗಳಿದಾವೆ ಬೆಂಗಳೂರಿನಲ್ಲಿ, ಬಹಳ ಪ್ರಮುಖವಾದಂತ ಏರಿಯಾಗಳವು. ಜನನಿಬಿಡ ಪ್ರದೇಶಗಳಲ್ಲೇ ಇಂಥ ಪರಿಸ್ಥಿತಿ ಆಗುತ್ತೆ ಅಂತ ಅಂದ್ರೆ ಹೆಂಗೆ ಜೀವನ ಮಾಡೋದು ನೋಡಿ. ಅಲ್ಲಿ ಕಾರೆಲ್ಲ ಮುಂದೆನೆ ಬರ್ತಾ ಇಲ್ಲ, ಅರ್ಧ ಕಾರ್ ಮುಳುಗೋಗಿದೆ. ಆ ರೀತಿಯಾಗಿ ರಸ್ತೆಗಳಲ್ಲಿ ನೀರು ನಿಂತ್ಕೊಂಡಿರೋದು, ಆ ಕಾರಿನ ಟಯರೇ ಕಾಣಿಸ್ತಾ ಇಲ್ಲ. ಇನ್ನು ಮತ್ತೊಂದು ಕಡೆ ನೋಡಿ, ಈ ರೀತಿಯಾಗಿ ಬೋಟ್ ಯೂಸ್ ಮಾಡ್ತಾ ಇದ್ದಾರೆ ಅಲ್ಲಿನ ಸ್ಥಳೀಯರನ್ನ ರಕ್ಷಣೆ ಮಾಡೋ ಸಲುವಾಗಿ. ನೀರು ಹೋಗಕ್ ಜಾಗನೇ ಇಲ್ಲ ರೀ. ಆ ವ್ಯವಸ್ಥೆಯನ್ನೇ ನಮ್ಮ ಸರ್ಕಾರ ಮಾಡಿಲ್ಲ, ನಮ್ಮ BBMP ಮಾಡಿಲ್ಲ ಅಂತ ಅಂದ್ರೆ ಇನ್ ಜನ ಯಾರನ್ನ ಕೇಳಬೇಕು? ಇದು ಆರಂಭದ ಮಳೆ, ಇನ್ನು ಇದು ಇನ್ನೂ ಸ್ಟಾರ್ಟ್, ಈಗ ಸ್ಟಾರ್ಟ್ ಆಗಿದೆ, ಈಗಲೇ ಇಂಥ ಪರಿಸ್ಥಿತಿ. ಈ ಪ್ರವಾಹ ಬಂದಾಗೆಲ್ಲ ನಾವು ಪ್ರತಿ ಬಾರಿ ಇಂಥ ಘಟನೆಗಳನ್ನ ನೋಡ್ತಾ ಇರ್ತೀವಿ ಮತ್ತು ಇಂಥ ದೃಶ್ಯಗಳನ್ನ ನೋಡ್ತಾ ಇರ್ತೀವಿ. ಅಯ್ಯೋ ಪ್ರವಾಹ ಆಗ್ಬಿಡ್ತಪ್ಪ ಬೆಂಗಳೂರಲ್ಲಿ ಅಂದಾಗ ಇಂಥ ದೃಶ್ಯಗಳನ್ನ ನೋಡ್ತಾ ಇರ್ತೀವಿ ನಾವು. ಬೋಟು, ಆ ಸ್ಥಳೀಯರನ್ನ ರಕ್ಷಣೆ ಮಾಡೋದು, ಈ ಟ್ರ್ಯಾಕ್ಟರ್ಗಳ ಮುಖೇನ ಜನರನ್ನ ರಕ್ಷಣೆ ಮಾಡೋದು, ಇದೆಲ್ಲವೂ ಕೂಡ. ಆದ್ರೆ ಇದು ಆರಂಭದಲ್ಲೇ ಇಂಥ ಪರಿಸ್ಥಿತಿ ನಿರ್ಮಾಣ ಆಯ್ತು ಅಂತ ಅಂದ್ರೆ ಬೆಂಗಳೂರಲ್ಲಿ ಇನ್ನು ಮಹಾ ಮಳೆಗಳಿದಾವೆ. ಮಹಾ ಮಳೆಗಳೇನಾದ್ರೂ ಸುರಿದು ಬಿಟ್ರೆ ಅಲ್ಲಿಗೆ ಬೆಂಗಳೂರಿನ ಪಾಡೇನು? ಪ್ರತಿ ಬಾರಿಯೂ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಕಂಡು ಕೇಳರಿಯದಂತೆ ಅಥವಾ ಕಂಡು ಕಾಣದಂತೆ ಸೈಲೆಂಟ್ ಆಗಿನೇ ಇರ್ತಾರೆ ಅಧಿಕಾರಿಗಳು, ಮತ್ತು ಕಂಡು ಕಾಣದಂತೆ ಸೈಲೆಂಟ್ ಆಗಿರ್ತವೆ ಆಯಾ ಸಂದರ್ಭದ ಸರ್ಕಾರಗಳು ಕೂಡ.
ನೋಡಿ, ಅಲ್ಲಿ ಬಸ್ಸು ರಸ್ತೆಯಲ್ಲಿ ನಿಂತ್ಕೊಂಡ್ಬಿಟ್ಟಿದೆ, ಅದು ಮುಂದೆನೇ ಬರಕ್ಕಾಗ್ತಾ ಇಲ್ಲ, ಆ ನೀರಲ್ಲಿ ಕೆಟ್ಟ ನಿಂತ್ಕೊಂಡಿದೆ ಅಂತೆ ಅದು. ಅಲ್ಲಿಂದ ಪ್ರಯಾಣಿಕರೇ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಇಳ್ಕೊಂಡು ಬಂದಿದ್ದಾರೆ ಮುಂದೆ. ಸಾಯಿ ಲೇಔಟ್ನ ದೃಶ್ಯಾವಳಿಯನ್ನ ನಿಮಗೆ ತೋರಿಸ್ತಾ ಇದ್ದೀವಿ ನಾವು. ಬೆಂಗಳೂರಿನ ಸಾಯಿ ಲೇಔಟ್ ಇದು ಕೂಡ ಒಂದು ಪ್ರಮುಖವಾದಂತ ಏರಿಯಾ ಬೆಂಗಳೂರಲ್ಲಿ. ನೋಡಿ, ಅಲ್ಲಿ ಕಾಂಪೌಂಡ್ ಹಚ್ಚಿನೇ ನೀರು ನಿಂತ್ಕೊಂಡಿದೆ. ಕಾಂಪೌಂಡ್ ಇಲ್ಲ ಅಂತ ಅಂದ್ರೆ ಮನೆ ಒಳಗಡೆನೆ ನೀರು. ಕಾಂಪೌಂಡ್ ಇಲ್ದಿರೋ ಮನೆಗಳಿಗೆ ನೀರು ನುಗ್ಗಿದೆ ಈಗ ಆಲ್ರೆಡಿ. ಆ ದೃಶ್ಯಗಳಲ್ಲಿ ನಿಮಗೆ ತೋರಿಸ್ತಾ ಇದೀವಲ್ಲ, ಆಲ್ಮೋಸ್ಟ್ ಒಳಗಡೆ ನೀರು ನುಗ್ಗಿದೆ ಮನೆ ಒಳಗಡೆ. ಹೆಂಗಾಗ್ಬಿಟ್ಟಿದೆ ಅಂತ ಅಂದ್ರೆ ಏನಪ್ಪಾ ಇದು ಪ್ರವಾಹನೇ ಉಂಟಾಗ್ಬಿಡ್ತಾ ಬೆಂಗಳೂರಲ್ಲಿ ಅನ್ನೋ ನಿಟ್ಟಿನಲ್ಲಿ ಪರಿಸ್ಥಿತಿ. ನೋಡ್ರಿ, ಟ್ರ್ಯಾಕ್ಟರ್ಗಳಲ್ಲಿ ಜನರನ್ನ ಕರ್ಕೊಂಡು ಬರ್ತಾ ಇರೋದು ರಕ್ಷಣೆ ಮಾಡ್ಕೊಂಡು. ಒಂದ್ ಕಡೆ ಬಸ್ ಕೆಟ್ಟು ನಿಂತ್ಕೊಂಡ್ಬಿಟ್ಟಿದೆ, ಮತ್ತೊಂದ್ ಕಡೆ ಈ ಕಾರನ್ನ ತಳ್ತಾ ಇದ್ದಾರೆ ನೋಡಬಹುದು. ಈ ಕಾರ್ಗಳೆಲ್ಲ ಕೆಟ್ಟು ಬಿಟ್ರೆ, ಬೈಕ್ ಏನಾದ್ರೂ ಕೆಟ್ಬಿಟ್ರೆ ಅದನ್ನ ತಳ್ಕೊಂಡು ಹೋಗಬಹುದು. ಕಾರು, ಬಸ್ಸು, ಈ ಲಾರಿಗಳೇನಾದ್ರೂ ಕೆಟ್ಟು ನಿಂತ್ರೆ ಮುಗ್ದೇ ಹೋಯ್ತಲ್ಲ, ಅದು ಮುಂದೆನೂ ಹೋಗಲ್ಲ ಹಿಂದೆನೂ ಹೋಗಲ್ಲ. ಅದಾದ ನಂತರ ಈ ಬೋಟ್ನ ಮುಖೇನ ಜನರನ್ನ, ಸ್ಥಳೀಯರನ್ನ ಬೇರೆ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದು ಬೆಂಗಳೂರಿನ ಸದ್ಯದ ಪರಿಸ್ಥಿತಿ. Brand Bengaluru, greater Bengaluru, now ಇದು ವಾಟರ್ ಬೆಂಗಳೂರು.
ಅದೇ ಏನಿಲ್ಲ, ಯಾವಾಗ ಫೋನ್ ಮಾಡಿ ಬರಕ್ಕೆ ಹೇಳಿದ್ರು, ಎಲ್ಲ ಬರ್ತಾವ್ರಂತೆ, ಎಲ್ಲ ಬರ್ತಾರಂತೆ. ಅದೇ.